ಒಂದು ಪ್ರಥಮ ಬಾರಿಗೆ ಹಲವಾರು ಸಮಾಜ ಸೇವಕರು, ಸಾಹಿತಿಗಳು, ಬುದ್ಧಿಜೀವಿಗಳು, ವೈದ್ಯರು, ಸಂಘಟಕರು, ಶಿಕ್ಷಣ ತಜ್ಞರು ಎಲ್ಲರೂ ಒಟ್ಟೊಟ್ಟಿಗೆ ಸೇರಿ ಈ ಒಂದು ಜ್ಞಾನಸತ್ರ ವೇದಿಕೆ ಅನ್ನುವಂಥ ಸಂಘಟನೆಯನ್ನ ಹುಟ್ಟು ಹಾಕಿ ಈ ಸಂಘಟನೆಯ ಅಡಿಯಲ್ಲಿ ಹಲವಾರು ವಿಧಾಯಕ ಕಾರ್ಯಕ್ರಮಗಳನ್ನ ಮಾಡುವಂತ ಒಂದು ಉದ್ದೇಶ ಇಟ್ಕೊಂಡು ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಗಿದೆ.
ಇದರ ಬಗ್ಗೆ ನೀವು ಮಾತಾಡಿ.
ಅದರ ಮೊದಲ ಕಾರ್ಯಕ್ರಮ ವ್ಯಾಸ ಭಾರತ ಪ್ರವಚನ ಮಾಲಿಕೆ ಕಾರ್ಯಕ್ರಮ ಇದೇ ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಇಪ್ಪತ್ತ್ ಮೂರರವರೆಗೂ ಸ್ಥಳೀಯ ಜೆ ಹೈಸ್ಕೂಲ್ ಒಂದು ಮೈದಾನದಲ್ಲಿ ನಡೀತಾ ಇದೆ.
ಇಪ್ಪತ್ತ್ಮೂರು.
ಈ ಕುರಿತು ಪತ್ರಿಕಾಗೋಷ್ಠಿಗೆ ಬಹಳಷ್ಟು ನಿನ್ನೆ ದಿನ ತಡರಾತ್ರಿ ತಿಳಿಸಿದ್ರು ಸಹಿತ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ತಾವು ಸಹಾಯ ಸಹಕಾರ ಮಾಡ್ತಾ ಇರೋದನ್ನ ನಾವು ಸ್ಮರಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರನ್ನ ನಾನು ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಜ್ಞಾನ ಸತ್ರ ವೇದಿಕೆಯ ಒಂದು ಸಂಸ್ಥಾಪಕರು ಅಂತಂದ್ರೆ ತಪ್ಪಾಗಲಾರದು. ಈ ಒಂದು ವೇದಿಕೆಯನ್ನ ಹುಟ್ಟು ಹಾಕಬೇಕು ಅನ್ನುವಂತ ಅಭಿಲಾಷೆಯನ್ನ ಹೊಂದಿ ಇದರ ಎಲ್ಲ ಸಂಘಟನೆಗಳ ಒತ್ತಟ್ಟಿಗೆ ಸೇರಿಸಿ ಈ ಸಂಘಟನೆಯನ್ನು ಹುಟ್ಟುಹಾಕಲಿಕ್ಕೆ ಕಾರ್ಯಕರ್ತರಾದ ಹಿರಿಯ ಸಾಮಾಜಿಕ ಕಾರ್ಯಕರ್ತರು, ನಮ್ಮೆಲ್ಲರ ಮಾರ್ಗದರ್ಶಕರಾದ ಶ್ರೀ ಅರವಿಂದರಾವ್ ದೇಶಪಾಂಡೆ ಅವರನ್ನ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಸ್ವಾಗತವನ್ನ ಅವರಿಗೆ ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸದಸ್ಯರು, ಹಿರಿಯ ಸಾಹಿತಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಲೋಕಾಪುರ್ ಸರ್ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಖ್ಯಾತ ನ್ಯಾಯವಾದಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರಾಗಿರ್ತಕ್ಕಂಥ ದಾತಾರ್ ವಕೀಲರನ್ನ ಈ ಒಂದು ಸಭೆಗೆ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರೋಟರಿ ಸಂಸ್ಥೆಯ ಅಧ್ಯಕ್ಷರು, ಆತ್ಮೀಯರಾದ ರೋಟರಿ ಸಚಿನ್ ದೇಸಾಯಿ ಅವರನ್ನ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸಿ, ಅದ್ರ ಜೊತೆ ನಮ್ಮ ಜೆ ಶಿಕ್ಷಣ ಸಂಸ್ಥೆ, ಇನ್ನೂ ಹಲವಾರು ಎಲ್ಲ ನಮ್ಮ ರಾಘವೇಂದ್ರ ಸ್ವಾಮಿ ಗಜಾನನ ವಿದ್ಯಾಸಂಸ್ಥೆ, ಸಾಹಿತ್ಯ ಸಾಂಸ್ಕೃತಿಕ ಸಂಘ, ಜಾಗೃತಿ ಶಿಕ್ಷಣ ಸಂಸ್ಥೆ, ಸಿದ್ದೇಶ್ವರ ಮಫತ್ ವಾಚನಾಲಯ, ಅಥಣಿ ರೋಟರಿ ಸಂಸ್ಥೆ, ರಾವ್ ಬಹದ್ದೂರ್ ಎಸ್ ಎಸ್ ಮನ್ಸೂರಿ ಪ್ರತಿಷ್ಠಾನ, ಇವೆಲ್ಲರ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಕುರಿತು ನಮ್ಮ ಹಿರಿಯರಾಗಿರ್ತಕ್ಕಂಥ ಅರವಿಂದರಾವ್ ದೇಶಪಾಂಡೆ ಅವರು ಮಾತನಾಡಲಿದ್ದಾರೆ. ದಯವಿಟ್ಟು ತಾವು ಸಹಕರಿಸಬೇಕಂತ ಕೇಳ್ತೀನಿ.
ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ. ನಿನ್ನೆನೇ ಸಂಕ್ರಾಂತಿ ಆಗಿದೆ. ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ಲದಂಗೆ ಇರೋಣ. ಈಗ ಮಿತ್ರರಾದ ಗಜಾನನ ಮಂಗಸುಳಿಯವರು ಈ ಪತ್ರಕರ್ತ ಸಮ್ಮೇಳನದ ಉದ್ದೇಶವನ್ನು ನಿಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದಾರೆ. ನಾನೊಂದು ಕೆಲವು ಸಂಗತಿಗಳನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಈ ವೇದಿಕೆ ಹೆಸರೇ ಜ್ಞಾನ ಸತ್ರ ವೇದಿಕೆ ಅಂತ ಹೆಸರಿಟ್ಟಿದ್ದೀವಿ. ನೀವೆಲ್ಲರೂ ಪ್ರಬುದ್ಧರಿದ್ದೀರಿ. ಜ್ಞಾನಕ್ಕೆ ಯಾವುದೇ ಬೌಂಡ್ರೀಸ್ ಇಲ್ಲ. ಎಲ್ಲ ನಿಟ್ಟಿನಿಂದಲೂ ಜ್ಞಾನ ಬಂದರೆ ನಮಗೆ ಜ್ಞಾನ ಎಲ್ಲ ಕಡೆಯಿಂದಲೂ ಸಿಗಬೇಕು. ಇದು ಒಂದು ವಿಶಾಲವಾದಂಥ ಮನೋಭಾವ ಇಟ್ಕೊಂಡು ಈ ಒಂದು ಕಾರ್ಯಕ್ಕೆ ನಾವೆಲ್ಲ ಕೈ ಹಾಕಿದ್ದೀವಿ. ಇದೀಗ ಗಜಾನನ ಮಂಗಸುಳಿ ಹೇಳಿದ ಪ್ರಕಾರ ನಮ್ಮಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಈ ದೃಷ್ಟಿಯಿಂದ ಈಗಾಗಲೇ ಕಾರ್ಯನಿರತ ಆಗಿದ್ದಾವೆ. ಉದಾಹರಣೆಗೆ ಜಾಧವಜಿ ಶಿಕ್ಷಣ ಸಂಸ್ಥೆ, ಸಾಹಿತ್ಯ ಸಾಂಸ್ಕೃತಿಕ ಸಂಘ, ರಾಘವೇಂದ್ರ ಸ್ವಾಮಿ ಮಠ, ಶ್ರೀ ಗಜಾನನ ವಿದ್ಯಾಸಂಸ್ಥೆ, ಶ್ರೀ ಸಿದ್ದೇಶ್ವರ ಮಫತ್ ವಾಚನಾಲಯ, ಅಥಣಿ ರೋಟರಿ ಸಂಸ್ಥೆ, ರಾಮಬಹದ್ದೂರು ಸಂಗನ ಬಸಪ್ಪ ಸಲ್ವಪ್ಪ ಮಂಗಸುಳಿ ಪ್ರತಿಷ್ಠಾನ, ಈ ರೀತಿ ಏಳು ಸಂಸ್ಥೆಗಳು ಒಂದು ಕಡೆ ಇಟ್ಕೊಂಡು ನಾವು ಏಳು ಸಂಸ್ಥೆಗಳು ಒಟ್ಟಿಗೆ ಬಂದು ಈ ಒಂದು ಜ್ಞಾನಸತ್ರ ವೇದಿಕೆ ಹುಟ್ಟು ಹಾಕೋದ್ರಲ್ಲಿ ಒಂದು ಕೈ ಜೋಡಿಸಿದ್ದೀವಿ.
ಜರಿ
ಮುಖ್ಯವಾಗಿ ಎಲ್ಲ ಸಂಸ್ಥೆಗಳಿಗೂ ಅದರದೇ ಆದಂಥ ಒಂದು ಕಾರ್ಯವ್ಯಾಪ್ತಿ ಇದೆ. ಆ ಕಾರ್ಯವ್ಯಾಪ್ತಿಯೊಳಗೆ ಅನೇಕ ಕಡೆ ಜ್ಞಾನದ ಪ್ರಸಾರ ಮತ್ತು ಒಟ್ಟು ಸಾಮಾಜಿಕ ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಂಡಿದ್ದೀವಿ. ಆದರೆ ಇವರೆಲ್ಲರದು ಒಂದೊಂದು ನಿಶ್ಚಿತವಾದಂಥ ಒಂದು ಗ್ರೂಪ್ ಇದೆ. ಆದರೆ ಎಲ್ಲ ಗ್ರೂಪ್ನವರು ಸೇರಿಕೊಂಡು ಒಟ್ಟು ಅಥಣಿಯಲ್ಲಿ ಒಟ್ಟು ಅಥಣಿಯಲ್ಲಿ ಒಂದು ಹೊಸ ಮನ್ವಂತರ ಜ್ಞಾನದ ದೃಷ್ಟಿಯಿಂದ, ಜ್ಞಾನ ಪ್ರಸಾರ ದೃಷ್ಟಿಯಿಂದ
ಅಧ್ಯಕ್ಷ
ಜ್ಞಾನ ಪ್ರಸಾರ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಿಗೆ ಸೇರಿ ವರ್ಷ ಪೂರ್ತಿ ಒಂದು ಐದಾರು ಕಾರ್ಯಕ್ರಮಗಳು, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ನಗರದಲ್ಲಿ ಒಂದು ಚಟುವಟಿಕೆಯ ಜಾಲವನ್ನು ನಿರ್ಮಾಣ ಮಾಡಬೇಕು ಅನ್ ಅಂದ್ಕೊಂಡು ನಾವಿದನ್ನು ಶುರು ಮಾಡಿದ್ವಿ. ಇದಕ್ಕೆ ಜ್ಞಾನ ಸತ್ರ ಅಂತ ಹೇಳೋ ಕಾರಣ ಇಷ್ಟೇ, ಎಲ್ಲ ನಿಟ್ಟಿನಿಂದಲೂ ಜ್ಞಾನ ನಮ್ಮ ಅಥಣಿ ನಗರಕ್ಕೆ ಸಿಗಬೇಕು ಮತ್ತು ಯಾವುದೇ ನಗರದ ಒಂದು ಸಾಂಸ್ಕೃತಿಕ ಸಾಹಿತ್ಯಿಕ ಗುಣಮಟ್ಟ ಅಳಿಬೇಕಾದ್ರೆ ಅಲ್ಲೇನು ಚಟುವಟಿಕೆಗಳು ನಡೀತಾವ, ಕಾರ್ಯಕ್ರಮಗಳು ನಡೀತಾವ, ಸಾಹಿತ್ಯಿಕ ಸಾಂಸ್ಕೃತಿಕ ಕಲೆ ಎಲ್ಲದರ ಆಧಾರದ ಮೇಲೆ ಆ ಒಂದು ನಗರದ ಒಂದು ಗುಣಮಟ್ಟ ಅಳಿಲಾಗ್ತದೆ. ಈ ದೃಷ್ಟಿಯಿಂದ ವರ್ಷದಲ್ಲಿ ಒಂದು ಐದಾರು ಕಾರ್ಯಕ್ರಮ ಕಾರ್ಯಕ್ರಮದ ಸ್ವರೂಪನ ನಾನು ಹೇಳ್ತೀನಿ. ಈ ಮೊದಲನೇ ಕಾರ್ಯಕ್ರಮ ಈ ಜ್ಞಾನ ಸತ್ರದಲ್ಲಿ ಜಗದೀಶ್ ಶರ್ಮಾ ಸಂಪ, ನೀವು ಅನೇಕರು ಯೂಟ್ಯೂಬ್ನಲ್ಲಿ ಅವರ ಭಾಷಣಗಳನ್ನು ಕೇಳಿರ್ಬೇಕು. ಭಾಳ ದೊಡ್ಡ ವಿದ್ವಾಂಸರು. ಹಾಗೆ ನೋಡಿದರೆ ಅವರು ಒಂದು ಸಾಫ್ಟ್ವೇರ್ ಇಂಜಿನಿಯರ್, ಆದರೆ ಆ ಜಾಬ್ ಬಿಟ್ಟುಕೊಟ್ಟು ಈ ಒಂದು ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅನೇಕ ಕಡೆ ಅವರ ಕಾರ್ಯಕ್ರಮಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತವೆ. ಹೋದ ಎರಡು ತಿಂಗಳ ಹಿಂದೆನೇ ಲಿಂಗಸೂರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೀತು. ಒಂದು ಹತ್ತು ಸಾವಿರ ಜನ ಏಳು ದಿವಸ ಅವರ ಕಾರ್ಯಕ್ರಮವನ್ನು ಆಲಿಸಿದ್ದಾರೆ. ಅದೇ ರೀತಿ ವೇದ, ಉಪನಿಷತ್ತುಗಳು, ಇದ್ರ ಜೊತೆಗೆ ರಾಮಾಯಣ, ಮಹಾಭಾರತ ಇದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಓದ್ಕೊಂಡವರು, ಬಹಳ ಆಳವಾಗಿ ಅಭ್ಯಾಸ ಮಾಡಿದವರು ಮತ್ತು ಅವ್ರದ್ದೊಂದು ವಿಶೇಷವಾದಂಥ ವ್ಯಾಖ್ಯಾನ ಮಾಡುವಂಥ ಶೈಲಿ ಇದೆ. ಅದಕ್ಕೆ ಮೊದಲನೇ ಕಾರ್ಯಕ್ರಮದ ರೂಪದಲ್ಲಿ ಅವ್ರನ್ನ ನಾವು ಕೇಳ್ಕೊಂಡಾಗ ಅವ್ರು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾಳೆ ಹತ್ತೊಂಬತ್ತು ಜನವರಿಯಿಂದ ಇಪ್ಪತ್ತ್ಮೂರು ಜನವರಿ ಐದು ದಿವಸ ವ್ಯಾಸ ಪ್ರಣೀತ ಭಾರತದ ಪಾತ್ರ ಪ್ರಪಂಚ. ಯಾಕಂದರೆ ನಮಗೆ ನಿಮಗೆಲ್ಲ ಗೊತ್ತಿದ್ದಂಗೆ ವೇದವ್ಯಾಸರು ಬರೆದಂಥ ಮಹಾಭಾರತದ ಕಾವ್ಯ ಏನಿದೆ, ಇದರಲ್ಲಿ ಜಗತ್ತಿನ ಎಲ್ಲ ಜ್ಞಾನ ಅದರಲ್ಲಿ ಅಡಕಾಗಿದೆ ಅಂತ ಹೇಳ್ತಾರೆ. ಅದಕ್ಕೊಂದು ಮಾತು ಹೇಳ್ತಾರೆ, ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ. ಮಹಾಭಾರತದಲ್ಲಿ ವ್ಯಾಸರು ಏನೇನು ಸಂಗತಿಗಳನ್ನು ಹೇಳಿದಾರೋ ಆ ಎಲ್ಲ ಸಂಗತಿಗಳು ಈಗಲೂ ಕೂಡ ಜಗತ್ತಿನಲ್ಲಿದೆ. ಅವ್ರು ಯಾವ್ದು ಹೇಳಿಲ್ವೋ ಅದು ಇಲ್ಲವೇ ಇಲ್ಲ. ಈ ರೀತಿ ವ್ಯಾಸ ಭಾರತದ್ದು ಒಂದು ವಿಶೇಷವಾದಂಥ ಪ್ರತೀತಿ ಇದೆ. ಇನ್ನೊಂದು ಸಂಗತಿ ಅದರಲ್ಲಿ ನಾವು ಉಲ್ಲೇಖ ಮಾಡಬೇಕು. ವ್ಯಾಸ ಭಾರತದಲ್ಲೇ ಭಗವದ್ಗೀತೆಯ ಒಂದು ಇದು ಕೂಡ ಒಳಗೊಂಡಿದೆ. ಭಗವದ್ಗೀತೆ ಇವತ್ತು ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ತರ್ಜುಮೆ ಆಗಿದೆ. ಅದರ ಮೇಲೆ ನೂರಾರಲ್ಲ ಸಾವಿರಾರು ಟೀಕಾ ಟಿಪ್ಪಣಿಗಳು ಬಂದಿದೆ. ಭಗವದ್ಗೀತೆ ಜೀವನದ ಒಂದು ಪಾಠ ಅಂತ ಜಗತ್ತಿನ ಸೈಂಟಿಸ್ಟು ಎಲ್ಲ ಫಿಲಾಸಫರ್ಸು ಒಪ್ಕೊಂಡಂಥದ್ದಿದೆ. ಅಂಥ ವ್ಯಾಸ ಭಾರತದ ಪಾತ್ರ ಪ್ರಪಂಚದ ಬಗ್ಗೆ ಒಂದೊಂದು ದಿವಸ ಒಬ್ಬೊಬ್ಬರು, ಈಗ ಮೊದಲನೇ ದಿವಸ ಭೀಷ್ಮ ಸತ್ಯವತಿ ಅಂಬೆ, ಎರಡನೇ ದಿವಸ ಇಪ್ಪತ್ತು ತಾರೀಕಿಗೆ ಧರ್ಮ ಮತ್ತು ಕುಂತಿ, ಇಪ್ಪತ್ತೊಂದು ತಾರೀಕಿಗೆ ಭೀಮ ಅರ್ಜುನ, ಇಪ್ಪತ್ತೆರಡು ಒಂದಕ್ಕೆ ದುರ್ಯೋಧನ ಗಾಂಧಾರಿ, ಕೊನೆ ದಿವಸ ಕೃಷ್ಣ ಮತ್ತು ದ್ರೌಪದಿ. ಈ ರೀತಿ ಪಾತ್ರಗಳ ಒಂದು ವಿಚಾರವನ್ನು ನಮ್ಮ ಮುಂದೆ ಜಗದೀಶ್ ಶರ್ಮಾ ಸಂಪ ಅವರು ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಈ ರೀತಿ ಒಂದು ಐದು ದಿವಸಗಳ ಒಂದು ಈ ಕಾರ್ಯಕ್ರಮದ ಮುಖಾಂತರವಾಗಿ ಒಂದು ಜ್ಞಾನ ಪ್ರಸಾರದ ಮೊದಲನೇ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆ ಹತ್ತೊಂಬತ್ತು ತಾರೀಕಿಗೆ ನಡೀತದೆ. ನಮ್ಮ ಉಗಾರ್ ಶುಗರ್ ವರ್ಕ್ಸಿನ ಸ್ಮೃತಿ ಸ್ಮಿತಾತಾಯಿ ಶಿರಗಾಂವ್ಕರ್ ಅವರಲ್ಲೊಂದು ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಒಂದು ಮಹಿಳಾ ಮಂಡಳ ನಡೆಸ್ತಾರೆ. ಅದರ ಮುಖಾಂತರವಾಗಿಯೂ ಅನೇಕ ಸಾಂಸ್ಕೃತಿಕ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸ್ತಾರೆ. ಅವರು ಉದ್ಘಾಟಕರಾಗಿ ಬರ್ತಾರೆ. ಮತ್ತು ಶ್ರೀಮಂತ್ ಪಾಟೀಲ್ ಅಥಣಿ ಶುಗರ್ಸಿನ ಪ್ರಮುಖರು, ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಈ ರೀತಿ ಕಾರ್ಯಕ್ರಮ ಇದೆ. ಉಪನ್ಯಾಸಕರು ವಿದ್ವಾನ್ ಶ್ರೀ ಜಗದೀಶ್ ಶರ್ಮಾ ಸಂಪ. ಈ ರೀತಿ ಮೊದಲನೇ ಕಾರ್ಯಕ್ರಮದ ಒಂದು ಆಯೋಜನೆಯನ್ನು ನಾವು ಮಾಡಿದ್ದೀವಿ. ಇದ್ರ ಜೊತೆಗೆ ಇನ್ನೂ ಕೆಲವು ಸಂಗತಿಗಳನ್ನು ತಮ್ಮ ಜೊತೆಗೆ ಹಂಚ್ಕೋಬೇಕಂದ್ರೆ, ಇದನ್ನು ಬರೀ ಉಪನ್ಯಾಸಕ್ಕೆ ಸೀಮಿತ ಇರದೇನೆ, ಉಪನ್ಯಾಸ ಒಂದೇ ವಿಷಯ ಅಂತಲ್ಲ. ಈಗ ನಮ್ಮ ಜಗನ್ನಾಥ ಪಂಡಿತರದು ಗಂಗಾಲಹರಿ ಬಹಳ ದೊಡ್ಡ ಕಾವ್ಯ. ಈ ಕಾವ್ಯದ ಬಗ್ಗೆನೂ ಕೂಡ ಒಂದು ಉಪನ್ಯಾಸ ನಿಮ್ಮ ಪಂಡರೀನಾಥಾಚಾರ್ಯ ಶರ್ಮಾ ಅವರು ಆ ಜಗನ್ನಾಥ ಪಂಡಿತರು ಮಾಡಿದಂಥ ಸಂಸ್ಕೃತದ ಕಾವ್ಯವನ್ನು ಕನ್ನಡಕ್ಕೆ ತಂದರು. ಅದನ್ನು ಅವರ ಮೊಮ್ಮಗ ಗೋಪಿನಾಥಾಚಾರ್ಯ ಅವರು ಭಾಳ ಸುರಕ್ಷವಾಗಿ ಹೇಳ್ತಾರೆ. ಅವರೊಂದು ಮೂರು ದಿವಸದ ಕಾರ್ಯಕ್ರಮ ಇಡಬೇಕು ಅಂತ ಯೋಚನೆ ಇದೆ. ಅದೇ ರೀತಿ ನಮ್ಮ ಇದರಲ್ಲಿ ಯೋಚನೆ ಮಾಡಿದಾಗ ಕೊಪ್ಪಳದ ಗವಿಮಠದ ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮಿಗಳಂಗೆ ಈಗ ಅವ್ರದ್ದು ಅಷ್ಟೇ ಒಂದು ಎತ್ತಿದ ಕೈ, ಅವ್ರನ್ನೂ ಸಂಪರ್ಕ ಮಾಡಿ ಒಂದು ಏಳು ದಿವಸದ್ದು ಅಥವಾ ಹತ್ತು ದಿವಸದ್ದು ಅವ್ರು ನಮಗೆ ಎಷ್ಟು ದಿವಸ ಸಿಗ್ತಾರೆ ಅದರ ಆಧಾರದ ಮೇಲೆ ಅವ್ರದ್ದೊಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಈ ವರ್ಷದಲ್ಲಿ. ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರವಾಗಿ ಈ ಜ್ಞಾನದ ಪ್ರಸಾರ ಒಂದು ಕಡೆ, ಅದೇ ರೀತಿ ನೃತ್ಯ, ಸಂಗೀತ. ಈಗ ನಮ್ಮದೇ ಒಂದು ಹಿಂದೊಂದು ಆರ್ಟ್ ಸರ್ಕಲ್ ಅಂತಿತ್ತು, ಈಗ ಅದು ಆರ್ಟ್ ಸರ್ಕಲ್ ಇವತ್ತು ಆ್ಯಕ್ಟಿವ್ ಇಲ್ಲ. ಆದರೆ ಇದನ್ನು ಈ ನಮ್ಮ ಜ್ಞಾನ ಸತ್ರದ ವೇದಿಕೆ ಮುಖಾಂತರವಾಗಿಯೇ ಒಳ್ಳೆಯ ಒಂದು ಸಂಗೀತದ ಕಾರ್ಯಕ್ರಮ. ಇದಲ್ಲದೆ ಇವತ್ತು ಫಿಲ್ಮ್ ದೃಶ್ಯ ಮಾಧ್ಯಮ ಭಾಳ ದೊಡ್ಡ ಮಹತ್ವ. ಅದಕ್ಕೆ ನಾವು ವಿಚಾರ ಮಾಡಿದ್ದೀವಿ. ಈಗ ಹೊಸ ಫಿಲ್ಮ್ಗಳು ಸಾಕಷ್ಟು ಬರ್ತವೆ, ಆದರೆ ನಾವು ನೀವು ಕಲಿಯುವಾಗ, ನಾವು ನೀವು ಅಂದರೆ ನೀವು ಯಾರ್ಯಾರು ನಮ್ಮ ವಯಸ್ಕವರಿದ್ದೀರಿ, ಈಗ ವಿ ಶಾಂತಾರಾಮ್ ಅವ್ರದ್ದೇ ಝನಕ್ ಝನಕ್ ಪಾಯಲ್ ಬಾಜೆ ಅಥವಾ ದೇವಾನಂದನ ಕೈಡು, ಅಥವಾ ವಿ ಶಾಂತಾರಾಮ್ ಅವ್ರದ್ದೇ ಇನ್ನೊಂದು ನವರಂಗ ಅಥವಾ ದೋ ಅಂಕೆ ಬಾರ, ಇಂಥ ಒಂದು ಒಬ್ಬೊಬ್ಬ ಇವ್ರದ್ದು ಗುರುದತ್ತ ಅವ್ರದ್ದು ಫಿಲ್ಮ್ಸು, ಈ ಫಿಲ್ಮ್ಗಳದ್ದೇ ಒಂದು ಮೂರು ದಿವಸ ನಾಲ್ಕು ದಿವಸದ್ದು ಇದನ್ನಿಟ್ಟು ತರುಣರಿಗೆ ಆ ಕಾಲದ ಸಿನಿಮಾ ಅವೆಲ್ಲ ಒಂದು ಸಂದೇಶ ಕೊಡುವಂಥ ಸಿನಿಮಾಗಳಿದ್ದು ಅದರದ್ದು ಒಂದು ಕಾರ್ಯಕ್ರಮ ಮಾಡಬೇಕು. ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರವಾಗಿ ಕಲೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲ ದೃಷ್ಟಿಯಿಂದ, ಸಾಹಿತ್ಯದ ದೃಷ್ಟಿಯಿಂದ ಕೂಡ ಈಗ ನಮ್ಮ ಜೊತೆಗೆ ಬಾಳಾಸಾಹೇಬ್ ಲೋಕಾಪುರ ಅವರಿದ್ದಾರೆ.
ಈಗ ಇರೋದ್ರಿಂದ ಅವರು ಸಾಹಿತ್ಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲಿ ಸದಸ್ಯರಾಗಿದ್ದರಿಂದ ನಾಡಿನ ದಿಗ್ಗಜ ಸಾಹಿತಿಗಳನ್ನು ಇಲ್ಲಿ ಕರೆಸ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಹೀಗಾಗಿ ವರ್ಷದಲ್ಲಿ ಒಂದು ಎರಡು ಅಥವಾ ಮೂರು ಕಾರ್ಯಕ್ರಮಗಳು ಈ ರೀತಿ ಸಾಹಿತ್ಯದ ಕಾರ್ಯಕ್ರಮಗಳನ್ನು ಯಾವುದಾದ್ರು ಒಂದು Da Ra Bendre ಅವ್ರದ್ದೇ ಈ ವರ್ಷ ನಾಲ್ಕು ತಂತಿಗೆ ಐವತ್ತು ವರ್ಷ ಆಗ್ತದೆ ಸ್ವರ್ಣ ಮಹೋತ್ಸವ. ಹೀಗಾಗಿ ನಾಲ್ಕು ತಂತಿ ಮೇಲೆ ಒಂದು ಕಾರ್ಯಕ್ರಮ, ಈ ರೀತಿ ವಿವಿಧ ಕಾರ್ಯಕ್ರಮಗಳ ಮುಖಾಂತರವಾಗಿ ನಗರದಲ್ಲಿನ ಎಲ್ಲ ಕಲಾಸಕ್ತರಿಗೆ, ಸಾಹಿತ್ಯ ಅಭಿಮಾನಿಗಳಿಗೆ, ಜ್ಞಾನ ಪಿಪಾಸುಗಳಿಗೆ ಏನಾದರೂ ಒಂದು ಆಹಾರ ಕೊಡೋ ದೃಷ್ಟಿಯಿಂದ ಈ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಮತ್ತು ಈ ಯೋಜನೆಗೆ ಎಲ್ಲ, ಯಾಕಂದ್ರೆ ನಾವು ಏಳು ಸಂಸ್ಥೆಗಳನ್ನು ತೊಗೊಂಡಿದ್ದೀವಿ, ಇದರೊಳಗೆ ಇನ್ನೂ ಒಂದೆರಡು ಸಂಸ್ಥೆಗಳು ಯಾವ್ದಾದ್ರು ಕೂಡಿದ್ರೂ ಅಡ್ಡಿಲ್ಲ. ಇದೆಲ್ಲ ಏಳು ಸಂಸ್ಥೆಗಳು ಸೇರಿ ಒಬ್ರಿಗೊಬ್ರು ಕಾಂಪಿಟೇಷನ್ ಇಲ್ಲ, ಎಲ್ಲರೂ ಕೈ ಜೋಡಿಸಿ ಈ ರೀತಿ ಕಾರ್ಯಕ್ರಮ ಮಾಡೋದು. ಮತ್ತು ಅವ್ರು ಯಾವುದಾದ್ರೂ ಕಾರ್ಯಕ್ರಮ ಬೇರೆ ರೀತಿ ಮಾಡ್ತಿದ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಡ್ತೀವಿ. ಈ ರೀತಿ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದ್ದೀವಿ. ನಾಳೆ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ನಡೆಯುವಂಥ ಮೊದಲೇ ಕಾರ್ಯಕ್ರಮ. ನಮ್ಮದು ಅಪೇಕ್ಷೆ ಇದೆ ಇದರಲ್ಲಿ ಹೆಚ್ಚು ತರುಣರು ಭಾಗಗೊಳ್ಳಬೇಕು. ನಾವು ನೀವೆಲ್ಲರೂ ಸಾಕಷ್ಟು ಮಹಾಭಾರತನೂ ಓದಿದ್ವಿ, ರಾಮಾಯಣನೂ ಓದಿದ್ವಿ, ಆದರೆ ತರುಣರಲ್ಲಿ ನಮ್ಮ ಜಗತ್ತಿಗೆ ನಮ್ಮ ದೇಶ ಕೊಟ್ಟಂಥ ಒಂದು ಮೂರ್ನಾಲ್ಕು ದೊಡ್ಡ ಕೊಡುಗೆಗಳಲ್ಲಿ ರಾಮಾಯಣ ಒಂದು ಮಹಾಕಾವ್ಯ, ಮಹಾಭಾರತ ಒಂದು ಮಹಾಕಾವ್ಯ, ಅದೇ ರೀತಿ ಭಗವದ್ಗೀತೆ, ಯೋಗ, ಇವೆಲ್ಲ ನಾವು ಜಗತ್ತಿಗೆ ಕೊಟ್ಟಿದ್ದೀವಿ. ಅದು ನಮ್ಮ ಜನರಿಗೆ, ನಮ್ಮ ತರುಣರಿಗೆ ಮುಟ್ಟಬೇಕು. ಈ ಉದ್ದೇಶ ಇಟ್ಕೊಂಡು ಈ ಮೊದಲೇ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಈ ಮೊದಲೇ ಕಾರ್ಯಕ್ರಮಕ್ಕೆ ಸಾಕಷ್ಟು ಪ್ರಚಾರವನ್ನು ಮಾಡಿದ್ದೀವಿ. ನಿಮ್ಮಿಂದಲೂ ಕೂಡ ಈ ಒಂದು ಕಾರ್ಯಕ್ರಮ ಒಳ್ಳೆ ರೀತಿ ಜರುಗಬೇಕಾದ್ರೆ ನಿಮ್ಮ ಒಂದು ಸಕ್ರಿಯ ಸಹಕಾರ, ನಿಮ್ಮೆಲ್ಲರದ್ದು ಒಂದು ಸಹಭಾಗಿತ್ವ ನಮ್ಮ ಜೊತೆಗಿದ್ದರೆ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಯಶಸ್ವಿ ಆಗೋದ್ರಲ್ಲಿ ಸಂದೇಹ ಇಲ್ಲ. ಅದಕ್ಕೋಸ್ಕರ ಇವತ್ತು ನಿಮ್ಮನ್ನು ಕರೆದಿದ್ದೀವಿ. ಈಗ ನಾನು ಮಾತಾಡಿದ ನಂತರ ಕೂಡ ಲೋಕಾಪುರ ಸರ್ ಇದ್ರ ಬಗ್ಗೆ ಕೆಲವು ಸಂಗತಿಗಳನ್ನು ತಮ್ಮ ಜೊತೆಗೆ ಹಂಚ್ಕೋತಾರೆ. ಆಮೇಲೆ ತಾವೇನಾದರೂ ಕೇಳೋದಿದ್ರೆ ಹೇಳ್ರಿ. ಮತ್ತು ಒಟ್ಟು ಇದಕ್ಕೆ ನಿಮ್ಮೆಲ್ಲರದ್ದು ಸಹಕಾರ ಬೇಕು. ನೀವೆಲ್ಲರೂ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದ್ರಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇದರಲ್ಲಿ ಈಗ ನಾವೇನು ಕೆಲವು ಜನ ಇದ್ದೀವಿ, ಇದು ಬಿಟ್ಟು ಇನ್ನೂ ಕೆಲವರು ಯಾವ್ದಾದ್ರು ಮತ್ತೆ ಸೇರ್ಕೋತಾರೆ, ಅವರೆಲ್ಲರನ್ನೂ ಸೇರಿಸ್ಕೊಂಡು ಇದನ್ನು ಮುಂದುವರಿಸ್ಬೇಕು ಅಂತ ವಿಚಾರ ಇದೆ. ಅದಕ್ಕೆ ನಿಮಗೆಲ್ಲರಿಗೆ ಇನ್ನೊಮ್ಮೆ ಈ ನಮ್ಮ ಕರೆದಂಥ ಪತ್ರಿಕಾಗೋಷ್ಠಿಗೆ ನೀವು ಅತ್ಯಂತ ಶ್ರದ್ಧೆಯಿಂದ ಮತ್ತು ಸಕ್ರಿಯವಾಗಿ ಬಂದು ಪಾಲ್ಗೊಂಡಿದ್ದೀರಿ. ನಿಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಮುಂದಿನ ನಮ್ಮ ಜೊತೆಗೆ ಸಹಕಾರ ನೀಡ್ತೀರಿ ಅನ್ನೋ ಭಾವನೆಯೊಂದಿಗೆ ನಾನು ಲೋಕಾಪುರ ಸರಿಗೆ ಮೈಕ್ ಕೊಡ್ತೀನಿ. ಅವರು ಕೆಲವು ಸಂಗತಿಗಳನ್ನು ಮಾತಾಡ್ತಾರೆ.
ಗೆಳೆಯರೇ, ಜ್ಞಾನಸತ್ರ ಇದರ ಒಂದು ಸಾಂಸ್ಕೃತಿಕ ಒಂದು ಚಲನೆಯನ್ನು, ಒಂದು ನ್ಯಾಸವನ್ನು ಕಟ್ಟುವ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀವಿ. ಸರ್ ಹೇಳಿದ ಪ್ರಕಾರ ನಾವಿನ್ನೂ ಪಂಪ ಭಾರತದ ಬಗ್ಗೆ ಮಾಡೋರಿದ್ದೀವಿ, ಅರವಿಂದ್ರವರ ಮಹಾಕಾವ್ಯ ಸಾವಿತ್ರಿ ಬಗ್ಗೆ ಮಾಡೋರಿದ್ದೀವಿ.
ಸಾಹಿತ್ಯ.
ಕಾಲಾನುಕ್ರಮದಲ್ಲಿ ಅದಾಗ್ತದೆ. ಒಂದು ಸಾಂಸ್ಕೃತಿಕವಾಗಿ ಒಂದು ಗಟ್ಟಿಗೊಳಿಸುವ, ಅಥಣಿಯನ್ನು ಗಟ್ಟಿಗೊಳಿಸುವ, ಅಥಣಿಯ ಜ್ಞಾನ ಪ್ರಿಯರಿಗೆ ಒಂದು ಗಟ್ಟಿಗೊಳಿಸುವಂಥ ಕೆಲಸದಲ್ಲಿ ನಾವು ತೊಡಗಿಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನೋ ಸಲುವಾಗಿ ಇಲ್ಲಿ ಬಂದಿದ್ದೀವಿ. ವಿದ್ವಾಂಸರಾದಂಥ ಜಗದೀಶ್ ಶರ್ಮಾ ಸುಲಭವಾಗಿ ಸಿಗುವ ಲೇಖಕ ಅಥವಾ ಉಪನ್ಯಾಸಕ ಅಲ್ಲ ಅವರು. ನಮಗೆ ಅದೃಷ್ಟವಶಾತ್ ಅವ್ರು ಸಿಕ್ಕಿದ್ದಾರೆ ಐದು ದಿನ ಮಾತ್ರ. ನಾವು ಆ್ಯಕ್ಚುಲಿ ಏಳು ದಿನ ಮಾಡ್ಬೇಕಂತ ಮಾಡಿದ್ವಿ, ಅವ್ರಿಗೆ ಕಾಲಾವಕಾಶ ಸಿಗಲಿಲ್ಲ. ಸೊ ವ್ಯಾಸ ಭಾರತವನ್ನು ನಾವು ಪ್ರಾರಂಭದಲ್ಲಿ ಯಾಕೆ ಇಟ್ಟಿದ್ವಿ ಅಂತಂದರೆ, ಇಡೀ ಭಾರತದ ಬೇರೆ ಬೇರೆ ಭಾರತಕ್ಕೆ ಅದು ಮೂಲ ಭಾರತ, ಅದು ವ್ಯಾಸ ವ್ಯಾಸ ಪ್ರಣೀತ ಭಾರತವೇ ಬೇರೆ ಬೇರೆ, ಅದು ಕನ್ನಡದಲ್ಲಿ ಬಂದಿದೆ, ಬೇರೆ ಬೇರೆ ಭಾಷೆಯಲ್ಲಿ ಬಂದಿದೆ. ಸೊ ಮೂಲ ಭಾರತವನ್ನು ನಾವು, ಅದು ಸಂಸ್ಕೃತದಲ್ಲಿದೆ. ಇವತ್ತು ಸಂಸ್ಕೃತದಿಂದ ಓದಿ ನಾವು ಅದನ್ನು ಮನ್ನಣೆ ಮಾಡಿಕೊಳ್ಳೋದು ನಮ್ಮ ಮತಿಯ ಆಚೆ, ಮಿತಿಯಲ್ಲ, ಮತಿಯ ಮಿತಿಯ ಆಚೆ ಅದು. ಹಾಗಾಗಿ ಅದನ್ನು ನಾವು ಇಲ್ಲಿ ಆಲೋಚನೆಯನ್ನು ಮಾಡ್ತಾಯಿದ್ದೀವಿ. ಐದು ದಿನ, ನಾನು ಜಾಸ್ತಿ ಮಾತಾಡೋದಿಲ್ಲ, ಐದು ದಿನ ದಯವಿಟ್ಟು ತಾವೆಲ್ಲರೂ ಬರಬೇಕು, ಭಾಗವಹಿಸಬೇಕು, ಈ ರಸಾನುಭವವನ್ನು ತಾವು ಅನುಭವಿಸಬೇಕು ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ತಮ್ಮ ಜೊತೆ ಮತ್ತೆ ಇತರರನ್ನು ಜೊತೆಗಾರರನ್ನಾಗಿ ಕರ್ಕೊಂಡು ಬರಬೇಕು ಅಂತ ಹೇಳ್ಯಾರ ಅವರು.
ಕರ್ಕೊಂಬರ್ಬೇಕು. ಆಯಿತು,
ಸಣ್ಣ ಸಣ್ಣ
ಇನ್ನೊಂದು, ಇಲ್ಲಿ ಏನು ಪ್ರೆಸ್ ಕ್ಲಬ್ ಅದ, ಬಹಳ ಆಕ್ಟಿವ್ ಆಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ.
ಇಲ್ಲ ನಮ್ಮ ಹಾಳಾಗ್ತದೆ.
ನಮ್ಗೆ ಇನ್ನೂ ನೆನಪದ ಎರಡ್ ಸಾವಿರದ ಆರರಲ್ಲಿ ನಮ್ಮ ಮಂಗಸುಳಿ ಪ್ರತಿಷ್ಠಾಪನಾ ಸ್ಥಾಪನೆಗೆ ನೀವೆಲ್ಲ ಸಹಾಯ ಸಹಕಾರವೇ ಕಾರಣ. ಆ ಒಂದು ಹಾಸ್ಯೋತ್ಸವ ಮಾಡಿದ್ವಿ, ಅದಕ್ಕೆಲ್ಲ ನೀವು ಎಲ್ಲಾ ರೀತಿ ತನುಮನಧನದಿಂದ ನೀವೆಲ್ಲ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿ. ಈ ಒಂದು ಜ್ಞಾನ ಸತ್ರದ ವೇದಿಕೆ ಮೂಲಕ ತಾವು ಸಹಿತ ಪಾಲ್ಗೊಳ್ರಿ. ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮ ಸಹಭಾಗಿತ್ವವನ್ನು ನಾವು ಅಪೇಕ್ಷೆ ಮಾಡ್ತೀವಿ.
ಹಾಂ, ಮೊದಲನೇ ದಿನ ಐದುವರೆಗೆ ಉದ್ಘಾಟನೆ ಇದೆ. ಮೊದಲನೇ ದಿನ ಮಾತ್ರ ಗಮನಿಸಿ. ಉದ್ಘಾಟನೆ ಸಲುವಾಗಿ ಒಂದು ಇಪ್ಪತ್ತು ನಿಮಿಷ ಹೆಚ್ಚಿಗೆ ಐದುವರೆಗೆ ಐದುವರೆಗೆ ಇರ್ತದೆ. ಉಳಿದ ದಿನ ಆರರಿಂದ ಏಳು ನಿರೂಪಣೆ, ಸ್ವಾಗತ ಇತ್ಯಾದಿ ಏನೂ ಇರೋದಿಲ್ಲ. ಆರರಿಂದ ಏಳು ಏಳು ಗಂಟೆ ಮುಗೀತು ಎಕ್ಸಾಕ್ಟ್ಲಿ. ಸೊ ಮೊದಲನೇ ದಿನ ಮಾತ್ರ ಐದುವರೆಗೆ ಇರ್ತದೆ. ದಯವಿಟ್ಟು ಅದನ್ನು ಗಮನಿಸಬೇಕಾಗಿ.
ಆಮೇಲೆ ಒಂದು ಸಂಗತಿ ನಿಮ್ಮ ಜೊತೆಗೆ ಹಂಚ್ಕೋತೀನಿ. ನಡೆದಾಡುವ ದೇವರು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು. ಈ ಭಾಗದಲ್ಲಿ ಎಲ್ಲೆಲ್ಲಿ ಅವರ ಪ್ರವಚನ ನಡೀತಿತ್ತು ಒಂದೊಂದು ತಿಂಗಳು ನಾವು ಭಾಳ ಕಟಾಕ್ಷದಿಂದ ಅಲ್ಲಿ ಹಜರಿ ಹಚ್ತಿದ್ದ ಹೋಗ್ತಿದ್ದೆ. ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ಇಲ್ಲವಾದ ಮೇಲೆ ಆ ರೀತಿಯ ಪ್ರವಚನಗಳು ಈ ಕಡೆ ಭಾಗದಲ್ಲಿ, ಈಗ ನಾನು ಕೊಪ್ಪಳದ ಗವಿ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ಹೇಳಿದೆ, ಅವರು ಇನ್ನೂ ಎಷ್ಟು ಅಷ್ಟೇ ಪ್ರವಾಸ ಮಾಡ್ತಾರೆ. ಯಾಕಂದರೆ ಅವರೊಂದು ಮಠಕ್ಕೆ ಅವರು ಅದು ಭಾಳ ದೊಡ್ಡ ಮಠ. ಈಗ ಮೊನ್ನೆ ನಾವು ಜಾತ್ರೆ ನಡೆದದ್ದು ನೋಡಿದ್ರೆ ಭಾಳ ಭಾಳ ದೊಡ್ಡ ಜಾತ್ರೆ. ಹಿಂಗಿರೋದ್ರಿಂದ ಆ ಕೊರತೆಯನ್ನು ಸಿದ್ದೇಶ್ವರ ಸ್ವಾಮಿಗಳ ಕೊರತೆಯನ್ನು ನಾವು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದಕ್ಕೆ ಏನೋ ಪರ್ಯಾಯದಿಂದ ನಾವು ಸ್ವಲ್ಪ ನಮ್ಮ ಕೈಲಿಂದ ಆದಷ್ಟು ಸ್ವಲ್ಪ ಅದಕ್ಕೆ ಒಂದು ದೊಡ್ಡ ದೊಡ್ಡ ಸಮುದ್ರದೊಳಗಿಂದ ಒಂದು ಎರಡು ಹನಿ ಹೋಗುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದು ಅದು ಅದು ಒಂದು ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನದ್ದು ನಮಗೊಂದು ಪ್ರೇರಣೆ ಇದೆ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇದ್ರ ದೃಷ್ಟಿಯಿಂದ ತಮಗೇನಾದರೂ ಹೇಳೋದಿತ್ತು ಅಥವಾ ನೀವೇನಾದರೂ ಸಲಹೆ ಕೊಡೋದಿದ್ದರೆ ಅಥವಾ ನೀವೇನಾದರೂ ಇದಕ್ಕೆ ಮತ್ತು ಕಾಂಟ್ರಿಬ್ಯೂಟ್ ಮಾಡೋರಿದ್ರೆ ಹೇಳ್ಬೋದು.
Knowledge contribution, I am talking knowledge contribution. ಹ್ಞೂ, ನಿಮ್ಮ ಅರ್ಥದಲ್ಲಿ ಕಾಂಟ್ರಿಬ್ಯೂಷನ್ ಕಾಂಟ್ರಿ ಸಲಹೆಗಳು, ದುಡ್ಡಲ್ಲ.
ಕಾಂಟ್ರಿಬ್ಯೂಷನ್ ಅಂದ್ರೆ ದುಡ್ಡಲ್ಲ, ನಾಲೆಜ್ ಕಾಂಟ್ರಿಬ್ಯೂಷನ್.
ಅದಕ್ಕೆ ಅವ್ರು ತಿಳಿಸಿ ಪತ್ರಿಕಾಕರ್ತರಿಗೆ. ಆಮೇಲೆ ನೆಕ್ಸ್ಟ್ ಏನು ನಮ್ಮ ಕಾರ್ಯಕ್ರಮ ಮಾಡ್ತಾರೆ.